ಒಂದು 4 ದಿವಸ ಮುಂಚೆ ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟ್ ಹಾಕಿದೆ. ಸೊ ಈ ಸಲ ಪ್ರಯಾಗ್ರಾಜಿಗೆ ಹೋಗ್ಬೇಕಂತ ಅನ್ಕೊಂಡಿದ್ದೀನಿ ಕುಂಭಮೇಳಕ್ಕೆ ಅಂತ ಒಂದು ಪೋಸ್ಟ್ ಹಾಕಿದ್ದೆ. ಅದಕ್ಕೆ ಎಲ್ಲರೂ ಮೆಸೇಜ್ ಮಾಡಕತ್ರು, ಬ್ರೋ ಹ್ಯಾಪಿ ಜರ್ನಿ ಬ್ರೋ, ಹೋಗಿ ಬನ್ನಿ ಬ್ರೋ, ಒಳ್ಳೇದಾಗಲಿ ಅಂತೇಳಿ ಮೆಸೇಜ್ ಹಾಕಕತ್ರು. ಅದರಲ್ಲಿ ಇನ್ನೂ ಬುದ್ಧಿವಂತರಂತರು, ಬ್ರೋ ಮೊನಾಲಿಸಾನ ಮಿಸ್ ಮಾಡದೆ ಭೇಟಿಯಾಗಿ ಬನ್ನಿ, ಒಳದ್ರ ಒಂದು ಸೆಲ್ಫಿ ತಗೊಳ್ಳಿ, ಮೊನಾಲಿಸಾನ ಭೇಟಿ ಆಗ್ದಂಗೆ ಬರೋಕ್ಕೆ ಹೋಗ್ಬೇಡಿ ಅಂತ ಮೆಸೇಜ್ ಹಾಕಕತ್ರು. ನಿಜವಾಗ್ಲೂ ಎಷ್ಟು ಫನ್ನಿ ಅನ್ನಿಸ್ತು ಅಂದರೆ, ನಾವು ಹೋಗ್ಬೇಕು ಅಂತ ಅನ್ಕೊಂಡಿರೋದು ನಮ್ಮ ಹಿಂದುತ್ವ, ನಮ್ಮ ಧರ್ಮನ ಪ್ರತಿಪಾದಿಸ್ತಾ ಇರೋ ಒಂದು ಕುಂಭಮೇಳಕ್ಕೆ ಹೋಗ್ಬೇಕಂತ ಅನ್ಕಂದ್ರೆ, ಇವರು ನಿನ್ನೆ ಮೊನ್ನೆ ಇದ್ದಕ್ಕಿದ್ದಂಗೆ ಸ್ಟಾರ್ ಆಗಿರೋ ಮೊನಾಲಿಸಾ ಬಗ್ಗೆ ಮಾತಾಡ್ತಾರಲ್ಲ ಹುಡುಗರು ಅಂತೇಳಿ ಸ್ವಲ್ಪ ಬೇಜಾರಾಯಿತು. ಬಟ್ ಇಲ್ಲಿ ಏನು ಮಾಡೋಕ್ಕಾಗಲ್ಲ, ಜೋ ದಿಕ್ತಾಯಿ ಹೊಯ್ ಬಿಕ್ತಾಯಿ ಅಂದಂಗೆ. ಸೊ ಇವಾಗ ಪ್ರೆಸೆಂಟ್ ಏನು ಮೀಡಿಯಾ ತೋರಿಸ್ತಾ ಇದೆ, ಏನು ಪ್ರಚಾರ ಆಗ್ತಾ ಇದೆ ಅದನ್ನೇ ಕೇಳ್ತಾರೆ ಹುಡುಗರು. ಸೊ ಇಲ್ಲಿ ಏನು ಮಾಡೋಕ್ಕಾಗಲ್ಲ. ನನ್ನ ಹೋಟ್ಲಿನ 2 ವಿಡಿಯೋ ನೋಡಿರ್ಬೋದು ಅಂತ ಅನ್ಕೊಂಡಿರ್ತೀನಿ ನೀವೆಲ್ಲರೂ. ಇಬ್ಬರಿಗೋಸ್ಕರ ಕಾದು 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 20 ದಿವಸ ಮಿನಿಮಮ್ ಅಂದರೆ ಹೋಟೆಲ್ ರಜಾ ಮಾಡಿದ್ದು ನಾನು. ಈಗ SP ಅವರು ರೋಡ್ ಸೈಡ್ ಯಾವ ಶಾಪ್ ಇರ್ಬಾರ್ದು ಅಂತೇಳಿ ತೆಗ್ಸಿದ್ರು. ಅದೇ ಟೈಮಿಗೆ ನಾನು ಒಂದು 25 ವರ್ಷ ಆಗಿತ್ತಲ್ಲ ಹೋಟ್ಲ್ ಹೆಂಗಿದ್ರು ಕ್ಲೀನ್ ಮಾಡ್ಸೋಣ ಅಂತೇಳಿ 25 ವರ್ಷ ಮುಂಚೆ ಯಾರು ರೆಡಿ ಮಾಡಿದ್ರು ಅವರೇ ಬಂದಿದ್ರು ರೆಡಿ ಮಾಡ್ತೀನಿ ಅಂತೇಳಿ. ಸೊ ಅವರು ಒಂದು ವಾರ ಬರ್ತೀನಿ ಬರ್ತೀನಿ ಅಂತ ಅವ್ರ ಕೈ ಎತ್ತಿದ್ರು. ಅದಾದಮೇಲೆ ನಮ್ಮ ಮನೆ ಪಕ್ಕ ಇರೋರು ಇನ್ನೊಬ್ಬರು ಅವರು ರಿಪೇರಿ ಮಾಡ್ಕೊಡ್ತೀನಿ ಅಂತೇಳಿ ಅವ್ರಿಗೆ ಅಡ್ವಾನ್ಸ್ ಕೊಟ್ಟೆ. ಅವರು ಒಂದು ವಾರ ಏನಂದರೂ ರೆಸ್ಪಾನ್ಸ್ ಮಾಡಲಿಲ್ಲ. ನೀವು ನೋಡಿ ನೋಡಿ ಸಾಕಾಗೋಯ್ತು. 20 ದಿವಸ ರಜಾ ಮಾಡಿ ಅದಾದಮೇಲೆ ಸರಿ ಇದು ಯಾಕೆ ಸರಿ ಆಗಲ್ಲ ಅಂತೇಳಿ ನಾನೇ ಕಟ್ಕೊಂಡೆ 3 ದಿವಸ ಕಷ್ಟಪಟ್ಟು. ವಿಡಿಯೋನೆಲ್ಲ ನೀವು ನೋಡಿರ್ತಾರೆ ಅನ್ಕೊಂಡಿರ್ತೀನಿ. ಅಕಸ್ಮಾತ್ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಸೊ ಮಿಸ್ ಮಾಡದೆ ಹೋಗಿ ನೋಡ್ಕೊಂಬನ್ನಿ. ಈ ವರ್ಷ ನಾನು ಪ್ರಯಾಗ್ರಾಜ್ ಹೋಗ್ಬೇಕಂತ ಅನ್ಕೊಂಡಿದ್ದಲ್ಲ, ಸೊ ಅದ್ರ ಬಗ್ಗೆ ಒಂದು ಸಣ್ಣದಾಗಿ ಒಂದು ಮಾಹಿತಿ ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಎಂಡ್ ತನಕ ನೋಡಿ, ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ ನಿಮಗೆ. ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದಾಗ ಅದರಲ್ಲಿ ಒಬ್ಬರಲ್ಲ ಒಂದು 3-4 ಜನ ಮೆಸೇಜ್ ಹಾಕಿದ್ರು ನನಗೆ, ಬ್ರೋ ನೀವೇನಾದರೂ ಹೋಗೋದಿದ್ರೆ ಹೇಳಿ, ನಮ್ಮ ಕೈಯಿಂದನೂ ಆದಷ್ಟು ಸಹಾಯ ಮಾಡ್ತೀವಿ, ಅಂದರೆ ಪ್ರಯಾಗ್ರಾಜಿಗೆ ನಮ್ಮ ಕೈಯಿಂದ ಹೋಗಾಗ್ತಿಲ್ಲ, ದಾವಣಗೆರೆಯಿಂದ ನೀವು ಹೋಗ್ತಾ ಇದ್ದೀರಲ್ಲ, ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡ್ತೀನಿ ಅಂದರು. ಅವಾಗ ನಾನು ಅನ್ಕೊಂಡೆ ಹೌದಲ್ಲ, ಈಗ ನನ್ನ ಬಜೆಟ್ ಅಷ್ಟಿಲ್ಲ, ಮಿನಿಮಮ್ ಅಂದರೂ ಇಲ್ಲಿಂದ ದಾವಣಗೆರೆಯಿಂದ ಬೈಕಲ್ಲಿ ಹೋಗ್ಬರೋದು, ಮುಂಚೆನೇ ಹೇಳ್ಬಿಡ್ತೀನಿ ಬೈಕಲ್ಲೇ ಹೋಗಿ ಬೈಕಲ್ಲೇ ರಿಟರ್ನ್ ಬರ್ಬೇಕು ಅಂತ ನನ್ನ ಪ್ಲಾನ್ ಇರೋದು. ಮಿನಿಮಮ್ ಅಂದರೆ 4000 ಕಿಲೋಮೀಟರ್ ನನ್ನ ಲೈಫಲ್ಲೇ ಫಸ್ಟ್ ಲಾಂಗ್ ಜರ್ನಿ ನಾನು ಮಾಡ್ತಾ ಇರೋದು. ಒಂದ್ಸಲ ಹೇಳಿದರು, ಶಶಿ ಹಿಂಗೆ ನಿಂದು ಬೇರೆ ಪ್ರಾಬ್ಲಮ್ ಇದೆ, ಒಂದು ಯೂಟ್ಯೂಬಲ್ಲಿ ವೀಡಿಯೋ ಮಾಡೋಕು ಇಲ್ಲ ಇನ್ಸ್ಟಾಗ್ರಾಮಲ್ಲಿ ಹಾಕು, ಯಾರು ಹೆಲ್ಪ್ ಮಾಡ್ತಾರೆ ಅಂತ ಹೇಳಿದರು. ಹೌದಲ್ಲ ಅಂತ ಅನ್ಕೊಂಡು ಓಕೆ, ಸೊ ಯಾರ ಹತ್ರ ಸುಮ್ಮ ಸುಮ್ಮನೆ ದುಡ್ಡು ಇಸ್ಕೊಳೋದು ಬೇಡ, ನನ್ನ ಕೈಲಾದಷ್ಟು ನನ್ನ ಕಡೆಯಿಂದ ಏನಾದರೂ ಒಂದು ಕೆಲಸ ಆಗಿ ಅಂದರೆ ಪ್ರಮೋಷನ್. ಸೊ ಈ ವಿಡಿಯೋನ ದಯವಿಟ್ಟು ಯಾರಾದರೂ ದಾವಣಗೆರೆಯವರು, ದಾವಣಗೆರೆ ಅಕ್ಕಪಕ್ಕ ಯಾವುದಾದ್ರೂ ಶಾಪ್ನವ್ರು ಇದ್ದರೆ ಈ ವಿಡಿಯೋ ಏನಾದರೂ ನೋಡ್ತಿದ್ರೆ ಸೊ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ಸ್ಟಾಗ್ರಾಮಲ್ಲಿ DVG_shashi ಅಂತ ಇದೆ. ಸೊ ಪ್ರಮೋಷನ್, ಸೊ ನೀವು ಪ್ರಮೋಷನ್ ಮಾಡಿಸ್ಕೊಂಡು ನನಗೆ ಅಮೌಂಟ್ ಕೊಟ್ಟರೆ ಸಾಕು, ಸುಮ್ಮನೆ ದುಡ್ಡು ಯಾರು ಕೊಡೋದು ಬೇಡ ದಯವಿಟ್ಟು. ನಾನು ದಾವಣಗೆರೆಯಿಂದ ಕುಂಭಮೇಳ ಹೋಗಿ ಪ್ರಯಾಗ್ರಾಜ್ ಹೋಗಿ ಅಲ್ಲಿಂದ ಅಯೋಧ್ಯೆ ಹೋಗಿ ಅಲ್ಲಿಂದ ಕಾಶಿ ಹೋಗಿ ಬರ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ. ಸೊ ಟೈಮ್ ಸಿಕ್ಕ ಎರಡು ಹೋಗ್ತೀನಿ, ಇಲ್ಲಾಂದ್ರೆ ಪ್ರಯಾಗ್ರಾಜ್ ಅಷ್ಟೇ ಹೋಗಿ ರಿಟರ್ನ್ ಬರ್ಬೇಕಂತ ಅನ್ಕೊಂಡಿದ್ದೀನಿ. ನಿಮ್ಮ ಶಾಪ್ ಬಗ್ಗೆ ವಿಡಿಯೋ ಮಾಡ್ತೀನಿ. ನೆಕ್ಸ್ಟ್ ನಾನು ಯೂಟ್ಯೂಬಲ್ಲಿ ಮಿನಿಮಮ್ ಏನಿಲ್ಲ ಅಂದ್ರೆ ದಾವಣಗೆರೆಯಿಂದ ಪ್ರಯಾಗ್ರಾಜ್ ಹೋಗೋ ತನಕ ಒಂದಿಲ್ಲ ಎರಡು ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅದಾದಮೇಲೆ ಪ್ರಯಾಗ್ರಾಜ್ ಹೋದ್ಮೇಲೆ ಅಲ್ಲಿ ಏನೇ ವಿಡಿಯೋ ಮಾಡಿದ್ರು ಅದನ್ನು ರಿಟರ್ನ್ ದಾವಣಗೆರೆ ಬಂದೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು. ಪ್ರಯಾಗ್ರಾಜ್ ಹೋಗಿ ರಿಟರ್ನ್ ಬರೋ ತನಕ ಯೂಟ್ಯೂಬಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಏನೇ ವಿಡಿಯೋ ಮಾಡಿದ್ರು ಸೊ ನಿಮ್ಮ ಬ್ರ್ಯಾಂಡ್ನ ಪ್ರಮೋಷನ್ ಮಾಡ್ತೀನಿ.
ಸೊ ಮಿನಿಮಮ್ ಅಂದರೂ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ನ ಭಾಳ ಮಾಡ್ಬೇಕಂತ ಪ್ಲಾನ್ ಮಾಡಿದ್ದೀನಿ. ಯಾಕಂದರೆ ಅಲ್ಲಿ ಪಿನ್ ಟು ಪಿನ್ ಮಾಹಿತಿನ ಅವತ್ತಿಂದ ಅವತ್ತೇ ಕೊಡ್ಬೋದು. 20 ರೀಲ್ಸ್ನ 20 ವಿಡಿಯೋ ಮಾಡೋ ಪ್ಲಾನ್ ಇದೆ. ಪಿನ್ ಟು ಪಿನ್ ಮಾಹಿತಿ ಕೊಡೋಣ ಅಂತ ಪ್ಲಾನ್ ಮಾಡಿದ್ದೀನಿ. ಸೊ ಯೂಟ್ಯೂಬಲ್ಲಿ ಮಿನಿಮಮ್ 5ರಿಂದ 6 ವಿಡಿಯೋಗಳು ಮಾಡೋಣ ಅಂತ ಪ್ಲಾನ್ ಇದೆ. ಟೋಟಲ್ ಆಗಿ ಅಯೋಧ್ಯೆ ಕಾಶಿ ಹೋತಂದರೆ ಇನ್ನೊಂದು 4-5 ಜಾಸ್ತಿ ಆಗ್ಬೋದು. ಬರೀ ಪ್ರಯಾಗ್ರಾಜ್ ಹೋಗಿ ಬಂದೆ ಅಂದರೆ ಒಂದು 5 ವಿಡಿಯೋ ಮಿನಿಮಮ್ ಅಂದರೆ 5ರಿಂದ 6 ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ವಿಡಿಯೋದಲ್ಲೂ ನಿಮ್ಮ ಬ್ರ್ಯಾಂಡ್ ಪ್ರಮೋಷನ್ ಮಾಡೋಣ ಅಂತ ಇದೆ. ಸುಮ್ಮನೆ ದುಡ್ಡು ಯಾರು ಕೊಡೋದು ಬೇಡ. ಸೊ ಪ್ರಮೋಷನ್ ಏನಾದರೂ ಇದ್ದರೆ ದಯವಿಟ್ಟು ಹೇಳಿ. ಇನ್ಸ್ಟಾಗ್ರಾಮಲ್ಲಿ ಒಂದು ಇಬ್ಬರು ಮೂವರು ಮೆಸೇಜ್ ಮಾಡಿದ್ರು ಬ್ರದರ್ಸ್ ನನಗೆ, ಬ್ರೋ ನೀವೇನಾದರೂ ಹೋಗೋದಿದ್ರೆ ಹೇಳಿ, ಅಮೌಂಟ್ ನಾನು ಅಮೌಂಟ್ ನಿಮಗೆ ಗೂಗಲ್ ಪೇ ಮಾಡ್ತೀನಿ, ನೀವು QR code ಕಳಿಸಿ ಅಂತ ಹೇಳಿದರು. ಈ ವಿಡಿಯೋ ಎಂಡಲ್ಲಿ QR code ನಾನು ನಿಮಗೆ ಡಿಸ್ಪ್ಲೇಲಿ ಹಾಕ್ತೀನಿ. ಸೊ ಯಾರಾದರೂ ಹೆಲ್ಪ್ ಮಾಡೋ ಇದ್ದಿದ್ರೆ ಮಾಡ್ಬೋದು, ವಿಡಿಯೋ ಎಂಡಲ್ಲಿ ಬರುತ್ತೆ. ಸೊ ಅದನ್ನ ಸ್ಟಾಪ್ ಮಾಡ್ಕೊಂಡು ಸ್ಕ್ರೀನ್ಶಾಟ್ ತಗೊಂಡು ಗೂಗಲ್ ಪೇ ಇಲ್ಲ ಫೋನ್ ಪೇ ಇಲ್ಲ ಹೋದ್ರು ಅದನ್ನ ಸ್ಕ್ಯಾನ್ ಮಾಡಿ ಹಾಕ್ಬೋದು ಅಮೌಂಟ್ನ. ಅಕಸ್ಮಾತ್ ಇಲ್ಲ ಬ್ರೋ, ನಾವು ಅಕಸ್ಮಾತ್ ಮನೇಲಿ ಇದೀವಿ, ನಮ್ದು ಏನು ಪ್ರಮೋಷನ್ ಮಾಡೋದಿಲ್ಲ, ನೀವು ನಾವು ಹಾಗೆ ಅಮೌಂಟ್ ಹಾಕ್ತೀನಿ ಅಂದರೆ ಸಾಧ್ಯ ಆದರೆ ಅಲ್ಲಿಂದ ನಿಮಗೆ ಗಂಗಾಜಲ ತೊಗೊಂಬಂದು ಗಂಗಾಜಲ ಕೊಡೋ ಪ್ರಯತ್ನ ನಾನು ಮಾಡ್ತೀನಿ. ಇವತ್ತು ಬೆಳಗ್ಗೆ ವಿಡಿಯೋ ನೋಡ್ತಾ ಇದ್ದೆ, ಅಲ್ಲಿ ಪ್ಲಾಸ್ಟಿಕ್ ಬಾಟ್ಲು ಅದನ್ನೆಲ್ಲ ಏನೂ ಅಲೋ ಇಲ್ಲ, ಬಟ್ ಅಲ್ಲಿ ಗಂಗಾಜಲ ತೊಗೊಂಬರೋದಕ್ಕೆ ಕ್ಯಾನ್ಗಳು ಸಿಗ್ತಾ ಇದ್ದಾವೆ. ಅದರಲ್ಲಿ ನಾನು ಕೈಲಾದಷ್ಟು ತೊಗೊಂಬರೋಕ್ಕೆ ಪ್ರಯತ್ನ ಪಡ್ತೀನಿ. ಈಗ ಮನೇಲಿ ಇರ್ತಾರೆ, ಅವ್ರದ್ದೇನು ಬ್ರ್ಯಾಂಡ್ ಇರಲ್ಲ, ಅಂದರೆ ಶಾಪ್ ಇರಲ್ಲ, ಏನಿರಲ್ಲ, ಬ್ರೋ ನಾವು ಹೆಲ್ಪ್ ಮಾಡ್ತೀವಿ ಬ್ರೋ ಅಂತ ಹೇಳ್ತಾರೆ. ಈ ಹೆಂಗೆ ಗೊತ್ತಾ, ಅಲ್ಲಿರೋನಿಗೆ ಕಡಲೆ ಇರಲ್ಲ, ಕಡಲೆ ಇರೋನಿಗೆ ಹಲ್ಲಿರಲ್ಲ, ಆ ಪರಿಸ್ಥಿತಿ ಆಗಿರುತ್ತೆ. ಒಬ್ಬೊಬ್ಬರಿಗೆ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರುತ್ತೆ, ಬಟ್ ಅವ್ರಿಗೆ ಹೋಗೋಕ್ಕೆ ಆಗ್ತಾ ಇರಲ್ಲ, ಆ ಕೆಲಸದ ಕಾರಣ ಇರ್ಬೋದು, ಸೊ ಪರ್ಸನಲ್ ಏನಾದರೂ ಪ್ರಾಬ್ಲಮ್ಗಳಿರ್ಬೋದು, ಸೊ ಅವ್ರಿಗೆ ಹೋಗೋಕ್ಕಾಗ್ತಾ ಇರಲ್ಲ. ಇನ್ನು ನಮ್ಮಂಥವ್ರು ಹೋಗೋಣ ಅಂತ ಡಿಸೈಡ್ ಆಗಿ ನಿಂತ್ಕೊಂಡಿರ್ತೀವಿ, ಬಟ್ ನಮಗೆ ಆರ್ಥಿಕ ಪರಿಸ್ಥಿತಿ ಅನ್ನೋದು ಇರಲ್ಲ. ಕೈಲಾದಷ್ಟು ನಿಮಗೇನಾದ್ರು ಹೆಲ್ಪ್ ಮಾಡೋ ಇದ್ದಿದ್ರೆ ಸೊ ನೀವು ಮಾಡ್ಬೋದು. ಹಾಗೆ ನೀವೇನಾದರೂ ಹೆಲ್ಪ್ ಮಾಡಿದರೆ ನನಗೆ ಈ ವಿಡಿಯೋದಲ್ಲಿ ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಮಾಡಿ ಇಷ್ಟು ಅಮೌಂಟ್ ಇದು ಮಾಡಿದ್ದೀನಿ ಅಂತೇಳಿ. ಅಮೌಂಟ್ ಇದು ಮಾಡಿದ ಮೇಲೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಬಂದು DM ಮಾಡಿ. ದಯವಿಟ್ಟು ಇದು ಹೇಳ್ತೀನಿ, ನೀವು ಯಾರೇ ಅಮೌಂಟ್ ಪೇ ಮಾಡಿದ್ರು ಸೊ ದಯವಿಟ್ಟು ಹೇಳ್ತೀನಿ, ಮಿಸ್ ಮಾಡಿದೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಬಂದು DM ಮಾಡಿ ಸ್ಕ್ರೀನ್ಶಾಟ್ ತೆಗೆದು ನನಗೆ ಸ್ಕ್ರೀನ್ಶಾಟ್ನ ಕಳಿಸಿ. ಯಾಕೆ ಅಂದರೆ ಬ್ರೋ ಇವಾಗ ನಾವು ನಿನಗೆ ದುಡ್ಡು ಹಾಕ್ಬಿಡ್ತೀವಿ, ಬೈ ಚಾನ್ಸ್ ನೀವೇನಾದರೂ ಹೋಗಲಿಲ್ಲ ಅಂದರೆ ಏನು ಮಾಡ್ತೀರಾ ಅಂತ ಕೇಳ್ಬೋದು. ಈ ವಿಚಾರ ನನ್ನ ತಲೆಗೂ ಬಂದಿತ್ತು. ಇವಾಗ ಪ್ರೆಸೆಂಟ್ ಏನೋ 15 ದಿವಸ ನಂದು ಪ್ಲಾನ್ ಇದೆ, ಹೋಗ್ಬೇಕಂತ ಡಿಸೈಡ್ ಆಗ್ಬಿಟ್ಟಿದ್ದೀನಿ. ಬೈ ಚಾನ್ಸ್ ಹೇಳಿದ್ದು, ಏನಾದರೂ ರೈಡ್ ಕ್ಯಾನ್ಸಲ್ ಆದರೆ, ಬೈ ಚಾನ್ಸ್ ಏನಾದರೂ ರೈಡ್ ಕ್ಯಾನ್ಸಲ್ ಆದರೆ ನೀವು ಯಾರ್ಯಾರು ಅಮೌಂಟ್ನ ನನಗೆ ಗೂಗಲ್ ಪೇ ಮಾಡಿರ್ತೀರ, ಸೊ ಅದಕ್ಕೆ ನಾನು ಹೇಳಿದ್ದು ಇನ್ಸ್ಟಾಗ್ರಾಮಲ್ಲಿ ಬಂದು ದಯವಿಟ್ಟು DM ಮಾಡಿ ಅಂತ ನಾನು ಅದಕ್ಕೆ ಹೇಳಿದ್ದು. ಅಲ್ಲಿ ನಿಮ್ಮ ನಂಬರ್ನ ತಗೊಂಡು ರಿಟರ್ನ್ ನಿಮಗೆ ಗೂಗಲ್ ಪೇ ಮಾಡ್ತೀನಿ, ನಿಮ್ಮ 1 ರೂಪಾಯಿನೂ ನಾನು ಹಿಡ್ಕೊಳಕ್ಕೆ ಹೋಗಲ್ಲ. ಇನ್ಸ್ಟಾಗ್ರಾಮಲ್ಲಿ ನಿಮಗೆ ಪ್ರತಿಯೊಂದು ಅಪ್ಡೇಟು ಕೊಡ್ತಾ ಇರ್ತೀನಿ, ಹೋಗ್ತೀನೋ ಇಲ್ಲೋ, ಹೋದರೆ ಏನು ಎತ್ತ ಅಂತ ನಿಮಗೆಲ್ಲ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ಕಲ್ಲಪ್ಪನವರ ಆಶೀರ್ವಾದ ಒಳ್ಳೇದಾಗೇ ಆಗುತ್ತೆ, ಒಳ್ಳೆ ಮನಸ್ಸಿಂದ ಇದು ಮಾಡಿದ್ರೆ ಒಳ್ಳೇದಾಗೇ ಆಗುತ್ತೆ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು, ಏನಂತೀರ?
ಬೈ ಚಾನ್ಸ್ ಏನಾದರೂ ರೈಡ್ ಕ್ಯಾನ್ಸಲ್ ಆದರೆ ನಿಮ್ಮ ಅಮೌಂಟು ನೀವು 10 ರೂಪಾಯಿ ಅಲ್ಲ, ನೀವು 100 ರೂಪಾಯಿ ಕೊಟ್ಟಿದ್ರು ಸಹ ನಿಮಗೆ 100 ರೂಪಾಯಿ ರಿಟರ್ನ್ ಬರುತ್ತೆ. ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ಬಟ್ ಏನಪ್ಪ ಅದಕ್ಕೆ ನೀವು ಮಾಡಬೇಕಾಗಿರೋದು ಅಂದರೆ, ಇನ್ಸ್ಟಾಗ್ರಾಮಲ್ಲಿ ದಯವಿಟ್ಟು ನೀವು ಸ್ಕ್ರೀನ್ಶಾಟ್, ಅಂದರೆ ನೀವು ಅಮೌಂಟ್ ಕಳಿಸಿರೋದನ್ನ ಸ್ಕ್ರೀನ್ಶಾಟ್ನ ದಯವಿಟ್ಟು ನನಗೆ ಕಳಿಸ್ಲೇಬೇಕು, ದಯವಿಟ್ಟು ಹೇಳ್ತೀನಿ. ಬೈ ಚಾನ್ಸ್ ಹೋಗದೇ ಇದ್ದರೆ ಸೊ ಇನ್ಸ್ಟಾಗ್ರಾಮಲ್ಲಿ ಬಂದು ನೀವು ಕಳಿಸಿರ್ತೀರಲ್ಲ, ಅಲ್ಲಿ ಬಂದು ನಿಮ್ಮ ನಂಬರ್ ಕೇಳ್ತೀನಿ. ಸೊ ನೀವು ಯಾವ ನಂಬರ್ ಕೊಡ್ತೀರೋ ಆ ನಂಬರಿಗೆ ರಿಟರ್ನ್ ಗೂಗಲ್ ಪೇ ಮಾಡ್ತೀನಿ. ಸೊ ಹೋದರೆ ಪ್ರತಿಯೊಂದು ಡೀಟೇಲ್ಸು ಕೊಡ್ತೀನಿ, ಯಾರು ಯಾರು ಕೊಟ್ಟಿರ್ತಾರೋ ಪ್ರತಿಯೊಂದನ್ನು ಬುಕ್ಕಲ್ಲಿ ಎಂಟ್ರಿ ಮಾಡ್ಕೊಂಡು ಪ್ರತಿಯೊಂದಕ್ಕೂ ಲೆಕ್ಕ ಕೊಡ್ತೀನಿ, ಯಾವುದೇ ರೀತಿ ಮಿಸ್ ಬಳಕೆ ಆಗಲ್ಲ. ಸೊ ಹಾಗೆ ಟೋಟಲ್ ಖರ್ಚಿರೋದಂದರೆ 20,000ದಿಂದ 25,000 ಖರ್ಚಿದೆ. ಒಂದು ಮಿನಿಮಮ್ ಅಂದರೆ 20,000 ಖರ್ಚಿದೆ. ಟೋಟಲ್ ದಾವಣಗೆರೆಯಿಂದ ಹೋಗಿ ಎಲ್ಲ ಅಡ್ಡಾಡ್ಕೊಂಬರ್ಬೇಕಂದ್ರೆ ಮಿನಿಮಮ್ ಅಂದರೆ 20,000 ಖರ್ಚಿದೆ. ಸೊ ನಮ್ಮ ಬಜೆಟ್ಟಿಗೆ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲಲ್ಲ. ಸೊ ಹಾಗಾಗಿ ಪ್ರೆಸೆಂಟ್ ಇವಾಗ ಆಲ್ರೆಡಿ ನನಗೆ ಒಂದು 3-4 ಜನ ನಮ್ಮ ಫ್ರೆಂಡ್ಸು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಪಕ್ಕ ಮಾಡ್ತಾರೆ. ಆಲ್ರೆಡಿ ಒಂದು ಇಬ್ಬರು ಹೆಲ್ಪ್ ಮಾಡಿದ್ದಾರೆ. ಇವಾಗ ಅಮೌಂಟು ನನ್ನ ಕೈಯಲ್ಲಿ ಕೊಟ್ಟಿದ್ದಾರೆ. ಏನು ಗೊತ್ತಾ, ಒಂದು ಟ್ರಸ್ಟು, DVG shashi ಅಂದರೆ ಒಂದು ಟ್ರಸ್ಟ್ ಇದೆ, ಸತ್ರು ಅದನ್ನು ಕಳ್ಕೊಳಲ್ಲ ನಾನು. DVG shashi ಅಂದರೆ ಒಂದು ಬೆಲೆ ಇದೆ, ಅದನ್ನು ಮಾತ್ರ ನಾನು ಪ್ರಾಣ ಹೋದ್ರೂ ಕಳ್ಕೊಳ್ಳಲ್ಲ, ಅದು ಮಾತ್ರ ಪಕ್ಕ. ಹಾಗೆ ಇದೇ ಮಾತ್ರ ಇನ್ನೊಂದು ಮಾತು ಹೇಳ್ಬಿಡ್ತೀನಿ. ನನಗೆ ಮೊನ್ನೆ ಯಾರೋ ಒಬ್ರು ಯೂಟ್ಯೂಬಲ್ಲಿ ಮೆಸೇಜ್ ಮಾಡಿದ್ರು, ಬ್ರೋ ಸ್ಕೂಲ್ ಮಕ್ಳಿಗೆ ಹೆಲ್ಪ್ ಮಾಡ್ತೀನಿ ಅಂತೇಳಿ ಅಮೌಂಟ್ ಇಸ್ಕೊಂಡ್ರಲ್ಲ, ಅದು 2 ತಿಂಗಳಾಯ್ತು, ಅದ್ರ ಬಗ್ಗೆ ಅಪ್ಡೇಟ್ ಇಲ್ಲ ಅಂತ ಹೇಳಿದ್ರು. ಬ್ರೋ ಪ್ರತಿ ಒಂದು ಅಮೌಂಟು ನನ್ನ ಹತ್ರ ಇದೆ, ಬರೀ 7,000 ಹಿಡ್ಕೊಂಡು ಗೌರ್ಮೆಂಟ್ ಸ್ಕೂಲಿಗೆ ಹೋಗಿ ಹೆಲ್ಪ್ ಮಾಡ್ತೀನಿ ಅಂದರೆ ಏನಕ್ಕೂ ಆಗಲ್ಲ, ಏನಕ್ಕೂ ಆಗಲ್ಲ 7,000. ನನ್ನ ಬಜೆಟ್ ಇದ್ದಿದ್ದು ಮಿನಿಮಮ್ ಒಂದು 20,000 ಅಮೌಂಟು ಏನಾದರೂ ಕಲೆಕ್ಟ್ ಆದರೆ ಅದರಿಂದ ಸ್ಕೂಲ್ ಮಕ್ಳಿಗೆ ಹೆಲ್ಪ್ ಮಾಡೋಣ ಅಂತೇಳಿ. ಸೊ ಹಾಗಾಗಿ ಅಮೌಂಟ್ ಹಾಗೇ ಇದೆ ನನ್ನ ಹತ್ರ. ಸೊ ನೀವು ಕೊಟ್ಟಿರೋ ದುಡ್ಡು ಎಲ್ಲೂ ಹೋಗಲ್ಲ, ಇನ್ನೂ ಒಂದು ವರ್ಷ ಆಗಲಿ ನನ್ನ ಹತ್ರನೇ ಇರುತ್ತೆ. ಸೊ ಜೂನಲ್ಲಿ ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ಲ, ಸೊ ಅವಾಗ ಏನಾದ್ರು ಒಂದು ಹೆಲ್ಪ್ ಮಾಡೋಣ ಅಂತ ಪ್ಲಾನ್ ಮಾಡಿ ಹಾಗೆ ಬಿಟ್ಟಿದ್ದೀನಿ ಅದನ್ನು ಬಿಟ್ಟರೆ ಇನ್ನೇನಿಲ್ಲ. ಸೊ ಜೂನಿಂದ ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ಲ, ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಅವಾಗ ಏನಾದರೂ ಹೆಲ್ಪ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ದೀನಿ. ಸೊ ಸಣ್ಣ ಪುಟ್ಟ ಅಮೌಂಟ್ ಏನೋ ಸ್ವಲ್ಪ ಏನಾದರೂ ಉಳಿಸ್ಕೊಂಡು ಅದನ್ನು ಹೆಲ್ಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಸಾರಿ, ವಿಡಿಯೋ ಸ್ವಲ್ಪ ಲೆಂತ್ ಆಗಿರುತ್ತೆ, ಸೊ ಕ್ಷಮೆ ಇರಲಿ. ಯಾಕಂದರೆ ಡೀಟೇಲ್ಸ್ ಕೊಡಲೇಬೇಕಲ್ಲ, ಡೀಟೇಲ್ಸ್ ಕೊಟ್ಟಾಗ ಸೊ ವಿಡಿಯೋ ಸ್ವಲ್ಪ ಲೆಂತ್ ಆಗೇ ಆಗುತ್ತೆ. ಹಾಗೆ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದಾರೆ, ನಿಮ್ಮ ಫ್ರೆಂಡ್ಸ್ ಏನಾದರೂ ಶಾಪ್ಗಳಿದ್ರೆ ಸೊ ಅವರಿಗೆ ವಿಡಿಯೋನ ಶೇರ್ ಮಾಡಿ. ಸೊ ಅವ್ರಿಗೆ ಏನಾದರೂ ಪ್ರಮೋಷನ್ ಮಾಡಿಸೋದಿದ್ರೆ ಆದಷ್ಟು ಬೇಗ ಮಾಡಿಸ್ಲಿ. ಸೊ ನನಗೆ DM ಮಾಡಿದರೆ ಸಾಕು, ಇನ್ಸ್ಟಾಗ್ರಾಮಲ್ಲಿ ನಾನು ನಂಬರ್ ಕೊಡ್ತೀನಿ, ಇಲ್ಲ ನಿಮ್ಮ ನಂಬರ್ ಕೊಟ್ಟರೆ ಸಾಕು, ನಾನೇ ನಿಮಗೆ ಕಾಲ್ ಮಾಡ್ತೀನಿ. ಸೊ ಸುಮ್ಮನೆ ಅಂದರೂ ದಯವಿಟ್ಟು ಯಾರೂ ಕೊಡೋಕೆ ಹೋಗ್ಬೇಡಿ. ಅಕಸ್ಮಾತ್ ಹೇಳಿದ್ನಲ್ಲ, ನಿಮ್ಮ ಮನೆ ಕಡೆ ಚೆನ್ನಾಗಿದ್ದು ಇಲ್ಲ ಬ್ರೋ ಪ್ರಮೋಷನ್ ಏನಿಲ್ಲ, ನಾವು ಹೆಲ್ಪ್ ಮಾಡ್ತೀವಿ ನಿಮಗೆ ಅಂತ ಹೇಳಿದ್ರೆ, ಸೊ ಕೊಟ್ಟರೆ ಅದ್ರ ಪ್ರತಿಯಾಗಿ ನಿಮಗೆ ನಾನು ಏನಾದರೂ ಒಂದು ನನ್ನ ಕಡೆಯಿಂದ ಅದನ್ನ ಸಹಾಯ ಮಾಡೇ ಮಾಡ್ತೀನಿ. ಇಲ್ಲ ಅಂದರೆ ನಿಮ್ಮ ಹೆಸರು ಹೇಳ್ಕೊಂಡು ನಿಮ್ಮಿಂದ ಇನ್ನೊಬ್ರಿಗೆ ಯಾರಿಗಾದರೂ ಸಹಾಯ ಮಾಡ್ತೀನಿ. ಬಟ್ ನಾನು ರೈಡ್ ಕ್ಯಾನ್ಸಲ್ ಆದರೆ ಅಷ್ಟು ಅಮೌಂಟ್ ನಿಮಗೆ ರಿಟರ್ನ್ ಪಕ್ಕ ಬಂದೇ ಬರುತ್ತೆ, ಅದ್ರಲ್ಲಿ 1 ರೂಪಾಯಿ ನಡ್ಕೊಳಕ್ಕೆ ಹೋಗಲ್ಲ. ರೈಡ್ ಹೋಗಿ ಬಂದ ಮೇಲೂ ಅಕಸ್ಮಾತ್ ಏನಾದರೂ ಅಮೌಂಟ್ ಉಳೀತು ಅಂದರೆ ಏನು ಮಾಡ್ತೀರಾ? ಸೊ ರೈಡ್ ಹೋಗಿ ಬಂದಮೇಲೂ ಅಕಸ್ಮಾತ್ ನೀವು ಕೊಟ್ಟಿರೋ ದುಡ್ಡು ಏನಾದರೂ ಉಳೀತು ಅಂದರೆ 100 ಅಲ್ಲ 10 ರೂಪಾಯಿ ಉಳಿದ್ರು ಸಹ ಅದನ್ನು ಸ್ವಂತಕ್ಕೆ ನಾನು ಖರ್ಚು ಮಾಡ್ಕೊಳಕ್ಕೆ ಹೋಗಲ್ಲ. ಅದನ್ನು ಹೇಳ್ತೀನಿ, ಬರ್ತಾ ಬರ್ತಾ ವಿಡಿಯೋಗಳು ಬರ್ತಾವಲ್ಲ, ಅದರಲ್ಲಿ ಪಕ್ಕ ನಿಮಗೆ ಎಲ್ಲ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ ನಿಮಗೆ. ಅದಕ್ಕೆ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಏನೇ ಡೌಟ್ಸ್ ಇದ್ರೆ ಒಂದು ಕಮೆಂಟ್ ಮಾಡಿ, ಸೊ ರಿಪ್ಲೈ ಮಾಡೇ ಮಾಡ್ತೀನಿ. So thanks for watching, bye bye, take care. ಇನ್ನೊಂದು ವಿಡಿಯೋದಲ್ಲಿ ಸದ್ಯದಲ್ಲೇ ಮತ್ತೆ ಸಿಗುವ.